Hi friends, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಆಷಾಢ ಮಾಸದ ವಿಶೇಷತೆ ಏನು, ಅದ್ರ ಬಗೆಗಿನ ಕೆಲವೊಂದು ವಿಚಾರಗಳನ್ನು ತಿಳ್ಕೊಳ್ಳೋಣ. ಹಿಂದೂ ಕ್ಯಾಲೆಂಡರ್ನಲ್ಲಿ ನಾಲ್ಕನೇ ತಿಂಗಳನ್ನು ಆಷಾಢ ಮಾಸ ಅಂತ ಕರಿತೀವಿ. ಆಷಾಢ ಮಾಸವು ಭಗವಾನ್ ವಿಷ್ಣು, ಸೂರ್ಯದೇವರು, ದುರ್ಗಾದೇವಿಗೆ ಸಮರ್ಪಿತವಾದ ಮಾಸ. ಮಳೆಗಾಲವು ಆಷಾಢ ಮಾಸದಿಂದಲೇ ಪ್ರಾರಂಭ ಆಗುತ್ತೆ. ಈ ಮಾಸವನ್ನು ಕೃಷಿಗೆ ಬಹಳ ಮುಖ್ಯ ಎಂದು ಪರಿಗಣಿಸಲಾಗುತ್ತೆ. ಆಷಾಢ ಮಾಸವನ್ನು ಇಷ್ಟಾರ್ಥಗಳ ಈಡೇರಿಕೆಯ ಮಾಸ, ತಿಂಗಳು ಅಂತಲೂ ಕರಿತೀವಿ. ಈ ತಿಂಗಳಲ್ಲಿ ತೀರ್ಥಯಾತ್ರೆ, ದೇವರ ಪ್ರಾರ್ಥನೆ, ಮಂತ್ರಗಳ ಪಠನೆ, ತಪಸ್ಸು ಹೆಚ್ಚು ಫಲವನ್ನು ನೀಡುತ್ತೆ ಅಂತ ನಂಬಿಕೆನೂ ಸಹ ಇದೆ. ಗುರುಪೌರ್ಣಮಿ, ದೇವಶಯನಿ ಏಕಾದಶಿ ಮುಂತಾದ ಪ್ರಮುಖ ವ್ರತಗಳನ್ನು ಮತ್ತು ಹಬ್ಬಗಳನ್ನು ಆಷಾಢ ಮಾಸದಲ್ಲಿಯೇ ಆಚರಿಸ್ತೀವಿ. ಚಾತುರ್ಮಾಸ ಕೂಡ ಆಷಾಢ ಮಾಸದಿಂದಲೇ ಪ್ರಾರಂಭ ಆಗುತ್ತೆ. ಈ ಮಾಸದಲ್ಲಿ ಭಗವಾನ್ ವಿಷ್ಣು ನಾಲ್ಕು ತಿಂಗಳುಗಳ ದೀರ್ಘ ವಿಶ್ರಾಂತಿಗೆ ಹೋಗ್ತಾನೆ. ಈ ಕಾರಣದಿಂದಲೇ ಆಷಾಢ ಮಾಸದಲ್ಲಿ ಶುಭ ಕಾರ್ಯಗಳನ್ನು ಮಾಡುವುದು ನಿಷಿದ್ಧ. ಈ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಷಾಢ ಮಾಸ ಪ್ರಾರಂಭ ನಮಗೆ ಜುಲೈ ಆರನೇ ತಾರೀಕು ಶುರುವಾಗಿ ಆಗಸ್ಟ್ ನಾಲ್ಕನೇ ತಾರೀಕಿನವರೆಗೂ ಆಷಾಢ ಮಾಸ ಇರುತ್ತೆ. ಈ ದಿನಗಳಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ. ಶೂನ್ಯ ಮಾಸ ಅಂತ ಈ ತಿಂಗಳನ್ನು ಕರಿತೀವಿ. ಆಷಾಢ ಮಾಸದ ನಂತರ ಶ್ರಾವಣ ಮಾಸ ನಮಗೆ ಶುರುವಾಗುತ್ತೆ. ಶ್ರಾವಣ ಮಾಸದಿಂದ ನಮಗೆ ಒಂದೊಂದಾಗಿ ಒಂದು ಹಬ್ಬಗಳು ಶುರುವಾಗ್ತಾ ಬರುತ್ತೆ. ಆಷಾಢ ಮಾಸಕ್ಕೆ ಪೂರ್ವಾಷಾಢ ಮತ್ತು ಉತ್ತರಾಷಾಢ ನಕ್ಷತ್ರ ಎಂದು ಹೆಸರಿಸಲಾಗಿದೆ. ಆಷಾಢ ಮಾಸದ ಹುಣ್ಣಿಮೆಯಂದು ಚಂದ್ರನು ಈ ಎರಡೂ ರಾಶಿಗಳ ನಡುವೆ ಇರ್ತಾನೆ. ಆದ್ದರಿಂದ ಈ ತಿಂಗಳನ್ನು ಆಷಾಢ ಎಂದು ಕರಿತೀವಿ. ಆಷಾಢ ಮಾಸದಲ್ಲಿ ವಿಶೇಷವಾಗಿ ವಿಷ್ಣುವಿನ, ಲಕ್ಷ್ಮಿಯ, ಸೂರ್ಯದೇವನ, ಹನುಮಂತನನ್ನು ಪೂಜಿಸುವುದು ತುಂಬಾ ವಿಶೇಷ ಫಲಗಳನ್ನು ಕೊಡುತ್ತೆ. ಆಷಾಢ ಮಾಸದಲ್ಲಿ ಮಡಿಕೆ, ಕೊಡೆ, ಉಪ್ಪು, ನೆಲ್ಲಿಕಾಯಿ ದಾನ ಮಾಡೋದ್ರಿಂದ ನಮಗೆ ಅಕ್ಷಯ ಪುಣ್ಯನೂ ಸಹ ಸಿಗುತ್ತೆ. ಈ ಮಾಸದಲ್ಲಿ ಹೆಚ್ಚಿನ ಯಾಗವನ್ನು ಮಾಡುವ ನಿಬಂಧನೆಯನ್ನು ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಆಷಾಢ ಮಾಸದಿಂದ ನಮಗೆ ಮಳೆಗಾಲ ಪ್ರಾರಂಭ ಆಗುತ್ತದೆ. ಆದ್ದರಿಂದ ಪರಿಸ್ಥಿತಿಯಲ್ಲಿ ಪರಿಸರದಲ್ಲಿ ಸೋಂಕಿನ ಅಪಾಯ ಹೆಚ್ಚಾಗುತ್ತೆ. ಆದ್ದರಿಂದ ಈ ತಿಂಗಳಲ್ಲಿ ಯಾಗ ಮತ್ತು ಹವನವನ್ನು ಮಾಡೋದ್ರಿಂದ ಹಾನಿಕಾರಕ ಕೀಟಗಳು ಮತ್ತು ಗಾಳಿಯಿಂದ ಉಂಟಾಗುವ ಸೋಂಕುಗಳು ನಾಶ ಆಗುತ್ತೆ. ಜಾತಕದಲ್ಲೇನಾದರೂ ಮಂಗಳ ಮತ್ತು ಸೂರ್ಯನ ಸ್ಥಾನವು ದುರ್ಬಲವಾಗಿದ್ದರೆ ಆಷಾಢ ಮಾಸದಲ್ಲಿ ಭಗವಾನ್ ಶಿವನ, ಹರಿಯ, ದುರ್ಗಾದೇವಿಯ, ಹನುಮಂತನನ್ನು ಪೂಜಿಸಿದ್ರೆ ಒಳ್ಳೆಯದಾಗುತ್ತೆ. ಆಷಾಢ ಮಾಸದಲ್ಲಿ ಸೂರ್ಯೋದಯಕ್ಕೆ ಮುನ್ನ ಎದ್ದು ಸ್ನಾನ ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸೋದ್ರಿಂದ ದೈಹಿಕ ನೋವನ್ನು ಸಹ ದೂರ ಆಗುತ್ತೆ. ಆಷಾಢ ಮಾಸದ ಅಮಾವಾಸ್ಯೆ ದಿನ ಪಿಂಡದಾನ, ಪೂರ್ವಜರ ತರ್ಪಣ, ಶ್ರಾದ್ದ ಮಾಡಿದ್ರೆ ಪಿತೃಗಳ ಆಶೀರ್ವಾದ ನಮಗೆ ಲಭಿಸುತ್ತೆ ಅಂತ ಹೇಳಲಾಗುತ್ತೆ. ಈ ಆಷಾಢ ಮಾಸದಲ್ಲಿ ಶಿವನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಸಲ್ಲಿಸಿದ್ರೆ ಯಾವುದೇ ಕಾಳ ಸರ್ಪ ದೋಷ ಇದ್ರೂ ಸಹ ಅದೆಲ್ಲ ನಿವಾರಣೆ ಆಗುತ್ತೆ. ಶಿವನ ಒಂದು ಅನುಗ್ರಹನೂ ಸಹ ಸಿಗುತ್ತೆ. ಇನ್ನು ಆಷಾಢ ಮಾಸದಲ್ಲಿ ಏನು ಮಾಡಬೇಕು, ಏನು ಮಾಡಬಾರದು ಅಂತ ನೋಡೋದಾದರೆ, ಆಷಾಢದಲ್ಲಿ ಬರುವ ದೇವಶಯನಿ ಏಕಾದಶಿಯ ದಿನ ವಿಷ್ಣು ನಿದ್ರೆಗೆ ಹೋಗ್ತಾನೆ. ಆದ್ದರಿಂದ ಇದಾದ ನಂತರ ಯಾವುದೇ ಮಂಗಳಕರ ಶುಭ ಕಾರ್ಯವನ್ನು ಮಾಡಬಾರ್ದು. ಆಷಾಢ ಮಾಸದಲ್ಲಿ ಭಗವಾನ್ ವಿಷ್ಣುವನ್ನು ಪೂಜಿಸುವುದು, ಮಂತ್ರಗಳನ್ನು ಪಠಿಸುವುದು ತುಂಬಾ ಉತ್ತಮ ಒಂದು ಫಲಗಳು ಸಿಗುತ್ತೆ ಅಂತ ಹೇಳ್ಬೋದು. ಈ ತಿಂಗಳಲ್ಲಿ ಹಳಸಿದ ಆಹಾರವನ್ನು ಸೇವಿಸಬಾರ್ದು, ಅದು ಅಶುಭವನ್ನು ತರುತ್ತೆ ಅಂತ ಹೇಳಲಾಗುತ್ತೆ. ಆಷಾಢ ಮಾಸದಲ್ಲಿ ನೀರು ವ್ಯರ್ಥ ಮಾಡೋದನ್ನು ತಪ್ಪಿಸಬೇಕು. ಈ ಮಾಸದಲ್ಲಿ ಸೂರ್ಯದೇವರನ್ನು ಪೂಜಿಸಬೇಕು. ಈ ಮಾಸದಲ್ಲಿ ಕೊಡೆ, ನೀರು ತುಂಬಿದ ಮಡಕೆ, ಕಲ್ಲಂಗಡಿ, ಉಪ್ಪು, ನೆಲ್ಲಿಕಾಯಿ ದಾನ ಮಾಡಿದ್ರೆ ಶುಭ ಫಲಗಳನ್ನು ಪಡಿಬೋದು. ಇನ್ನು ಹೊಸದಾಗಿ ಮದುವೆ ಆದಂಥ ಮದುಮಗಳನ್ನು ಆಷಾಢ ಮಾಸದಲ್ಲಿ ತನ್ನ ತವರಿಗೆ ಕಳಿಸ್ತಾರೆ. ಇದಕ್ಕೆ ಕಾರಣ ಏನು, ಹಿನ್ನೆಲೆ ಏನು ಅಂತ ನೋಡೋದಾದರೆ, ಆಷಾಢ ಮಾಸದಲ್ಲಿ ಮಳೆಗಾಲ ಪ್ರಾರಂಭ ಆಗೋದ್ರಿಂದ ಹಿಂದಿನ ಕಾಲದಲ್ಲಿ ಹೊಲ ಗದ್ದೆಗಳಲ್ಲಿ ಮನೆಯ ಸದಸ್ಯರೆಲ್ಲರೂ ಹೋಗಿ ಕೆಲಸ ಮಾಡ್ತಿದ್ರಿಂದ ಅತ್ತೆಗೂ ಸಹ ಹೊಲ ಗದ್ದೆಗಳಲ್ಲಿ ತುಂಬಾ ಕೆಲಸ ಜಾಸ್ತಿ ಇರ್ತಾ ಇತ್ತು. ಇನ್ನು ಹೊಸದಾಗಿ ಬಂದಂಥ ಮದುಮಗಳು ಸಹ ಈ ಒಂದು ಕೆಲಸದಲ್ಲಿ ತೊಡಗಬೇಕಾಗತ್ತೆ. ಇದರಿಂದ ಅತ್ತೆ ಸೊಸೆ ಮಧ್ಯೆ ತುಂಬ ಭಿನ್ನಾಭಿಪ್ರಾಯಗಳು ಬರುವಂಥ ಸಾಧ್ಯತೆ ಇರುತ್ತೆ ಅನ್ನೋದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಹಿರಿಯರು ಈ ಸಮಯದಲ್ಲಿ ಹೊಸದಾಗಿ ಮದುವೆ ಆದಂಥ ಮದುಮಗಳನ್ನು ತನ್ನ ತವರಿಗೆ ಕಳಿಸಿ ಅಲ್ಲಿ ಅವಳು ಸಂತೋಷದಿಂದ ಕಾಲ ಕಳೆದು ಈ ಮಾಸ ಮುಗಿದ ನಂತರ ಗಂಡನ ಮನೆಗೆ ಹಿಂತಿರುಗೋ ರೀತಿ ಒಂದು ಸಂಪ್ರದಾಯವನ್ನು ರೂಢಿ ಮಾಡ್ಕೋತಾರೆ. ಇದರಿಂದ ಅತ್ತೆ ಸೊಸೆ ನಡುವೆ ಯಾವುದೇ ಭಿನ್ನಾಭಿಪ್ರಾಯ ಬರದೇ ಇರಲಿ ಅನ್ನೋ ಕಾರಣಕ್ಕೆ. ಇನ್ನು ಈ ತಿಂಗಳಲ್ಲಿ ಗಂಡು ಹೆಣ್ಣು ಸೇರಬಾರ್ದು ಅಂತಲೂ ಸಹ ಹೇಳ್ತಾರೆ. ಇದಕ್ಕೆ ಕಾರಣ ಏನು ಅಂತ ನೋಡೋದಾದರೆ, ಆಷಾಢ ಮಾಸದ ಮಳೆಗಾಲದಲ್ಲಿ ಗಂಡು ಹೊಲಕ್ಕೆ ಹೋಗಿ ಜಾಸ್ತಿ ಕೆಲಸವನ್ನು ಮಾಡಿ ಅಲ್ಲೇ ಜಾಸ್ತಿ ಕಾಲ ಕಳೀತಾ ಇದ್ದ. ಇದರಿಂದ ಹೊಸದಾಗಿ ಮದುವೆಯಾಗಿ ಬಂದಂಥ ಹೆಂಡತಿಯನ್ನು ಗಮನ ಹರಿಸೋದಕ್ಕೆ ಸಾಧ್ಯ ಆಗದೇ ಇರ್ಬೋದು. ಇದರಿಂದ ಮದುಮಗಳಿಗೆ ಬೇಸರ ಆಗ್ಬೋದು. ಈ ಕಾರಣಕ್ಕೂ ಸಹ ಆ ಸಮಯದಲ್ಲಿ ತವರು ಮನೆಗೆ ಕಳಿಸ್ತಾ ಇದ್ರು. ಅದರ ಜೊತೆಗೆ ಇನ್ನೊಂದು ಕಾರಣ ಏನು ಅಂತ ನೋಡೋದಾದರೆ, ಆಷಾಢ ಮಾಸದಲ್ಲಿ ಗಂಡು ಹೆಣ್ಣು ಸೇರಿದ್ದೇ ಆದರೆ ಅವರಿಗೆ ಒಂದು ಬೇಸಿಗೆ ಕಾಲದಲ್ಲಿ ಮಗು ಆಗುವಂಥ ಸಾಧ್ಯತೆ ಇರುತ್ತೆ. ಇದರಿಂದ ತಾಯಿಗೂ ಮಗುಗೂ ಬೇಸಿಗೆ ಕಾಲದಲ್ಲಿ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದಲೂ ಸಹ ಈ ಮಾಸದಲ್ಲಿ ಗಂಡು ಹೆಣ್ಣು ಒಟ್ಟಾಗಿ ಇರಬಾರ್ದು ಅನ್ನೋ ಸಹ ಸಂಪ್ರದಾಯವನ್ನು ರೂಢಿಸ್ಕೊಂಡು ಬಂದಿದ್ದಾರೆ. ಇನ್ನು ಆಷಾಢ ಮಾಸದಲ್ಲಿ ಹೆಣ್ಣು ಮಕ್ಕಳು ಕೈಗೆ ಮೆಹಂದಿಯನ್ನು ಹಾಕೊಳ್ಳುವಂಥದ್ದು ಸಂಪ್ರದಾಯವಾಗಿ ಬಂದಿರುವಂಥದ್ದೇ. ಇದಕ್ಕೆ ಹಿನ್ನೆಲೆ ಏನು ಅಂತ ನೋಡೋದಾದರೆ, ಹಿಂದಿನ ಕಾಲದಲ್ಲಿ ಯಾವುದೇ ಚರ್ಮದ ಸೋಂಕು ಆಗದೇ ಇರಲಿ ಅಂತ, ಅದ್ರ ಜೊತೆಗೆ ದೇಹ ತಂಪಾಗಿರಲಿ ಅಂತ ಕೈಗೆ ಮೆಹಂದಿಯನ್ನು ಅರೆದು ಹಾಕೋತಾ ಇದ್ರು. ಇನ್ನು ಆಷಾಢ ಮಾಸದಲ್ಲಿ ಗೃಹಿಣಿಯರು, ಹೆಣ್ಣು ಮಕ್ಕಳು ಮಂಗಳವಾರ ಶುಕ್ರವಾರದ ದಿನ ಲಕ್ಷ್ಮೀ ಪೂಜೆಯನ್ನು ಮಾಡ್ತಾ ಬಂದಿದ್ದಾರೆ. ಲಕ್ಷ್ಮೀ ಪೂಜೆಯನ್ನು ಈ ಒಂದು ಆಷಾಢ ಮಾಸದಲ್ಲಿ ಮಾಡೋದ್ರಿಂದ ಸುಮಂಗಲಿ ತತ್ವ ವೃದ್ಧಿಯಾಗುತ್ತೆ. ವರ್ಷ ಪೂರ್ತಿ ಕನಕವೃಷ್ಟಿ ಮನೆಯಲ್ಲಿ ಉಂಟಾಗುತ್ತೆ. ಸುಖ, ಶಾಂತಿ, ಸಂಪತ್ತು, ಸಮೃದ್ಧಿ ಹೆಚ್ಚಾಗುತ್ತೆ. ಮತ್ತು ಯಾವುದಾದ್ರೂ ಒಂದು ಕೋರಿಕೆಗಳಿದೆ, ಯಾವುದಾದ್ರೂ ಒಂದು ಮನೆಯಲ್ಲಿ ಕಾರ್ಯ ಆಗಬೇಕಾಗಿದೆ, ಅಡೆತಡೆಗಳಾಗ್ತಾ ಇದೆ, ಅದೆಲ್ಲ ನಿವಾರಣೆಯಾಗಿ ಮನೆಯಲ್ಲೇ ಅಭಿವೃದ್ಧಿ ಅನ್ನೋದು ಕಾಣ್ಬೋದು. ಆಷಾಢದಲ್ಲಿ ಒಟ್ಟು ನಾಲ್ಕು ಶುಕ್ರವಾರಗಳು ಬರುತ್ತೆ. ಶುಕ್ರವಾರಗಳು ನೀವು ಲಕ್ಷ್ಮೀ ಪೂಜೆಯನ್ನು ಸಲ್ಲಿಸಿದ್ದೆ ಆದರೆ ನಿಮಗೆ ಸಂಪೂರ್ಣ ಒಂದು ತಾಯಿಯ ಕಟಾಕ್ಷ ಅನ್ನೋದು ಸಿಗುತ್ತೆ, ಸೌಭಾಗ್ಯ ವೃದ್ಧಿನೂ ಸಹ ಆಗುತ್ತೆ. ಶುಕ್ರವಾರ ನೀವು ಮನೆಯನ್ನೆಲ್ಲ ಶುದ್ಧಿ ಮಾಡಿಕೊಂಡು, ದೇವ್ರ ಮನೆಯೆಲ್ಲ ಶುದ್ಧಿ ಮಾಡಿಕೊಂಡು, ಲಕ್ಷ್ಮೀ ದೇವಿಗೆ ಒಂದು ನೈವೇದ್ಯವನ್ನು ರೆಡಿ ಮಾಡಿಕೊಂಡು, ಮನೆಯಲ್ಲಿ ಒಂದು ಲಕ್ಷ್ಮೀ ಫೋಟೋ ಅಥವಾ ವಿಗ್ರಹ ಇದ್ದರೆ ಅದಕ್ಕೆ ಕುಂಕುಮದಿಂದ ಅರ್ಚನೆಯನ್ನು ಮಾಡಿ ಲಕ್ಷ್ಮೀ ಪೂಜೆಯನ್ನು ಸಲ್ಲಿಸಬೇಕು. ಅಥವಾ ಒಂದು ಕಳಶ ಸ್ಥಾಪನೆಯನ್ನು ಮಾಡಿಕೊಂಡು ಲಕ್ಷ್ಮೀ ದೇವಿಯನ್ನು ಆಹ್ವಾನ ಮಾಡಿಕೊಂಡು ಕಳಶಕ್ಕೆ ಪೂಜೆಯನ್ನು ಸಲ್ಲಿಸಬೇಕು. ಸಂಜೆ ಮುತ್ತೈದೆಯರನ್ನು ಕರೆದು ಅರಿಶಿನ ಕುಂಕುಮ ತಾಂಬೂಲವನ್ನು ಕೊಟ್ಟು ನಮಸ್ಕಾರವನ್ನು ಮಾಡ್ಕೋಬೇಕು. ಇನ್ನು ಹೊಸದಾಗಿ ಮದುವೆ ಆದಂಥ ಹೆಣ್ಣು ಮಕ್ಕಳನ್ನು ಆಷಾಢ ಅಮಾವಾಸ್ಯೆ ಶುರುವಾಗೋದಕ್ಕಿಂತ ಮುಂಚೆನೇ ಒಳ್ಳೆ ದಿನ ನೋಡಿ ತವ್ರ ಮನೆಗೆ ಕಳಿಸ್ಬೇಕು. ಈ ರೀತಿ ಆಷಾಢ ಮಾಸವು ಅನೇಕ ವಿಶೇಷತೆಗಳಿಂದ ಕೂಡಿದೆ. ಈ ತಿಂಗಳಲ್ಲಿ ಧ್ಯಾನ, ಪಠನೆ, ಮಂತ್ರಗಳನ್ನು ಜಪಿಸ್ತಾ ಆ ದೇವಿಯ ಶ್ರೀಹರಿಯ ಒಂದು ಅನುಗ್ರಹಕ್ಕೆ ಪಾತ್ರರಾಗ್ಬೋದು. ಎಲ್ಲರಿಗೂ ನಮಸ್ಕಾರ.